Kyasamballi Grama Panchayat ನೂತನ ಅಧ್ಯಕ್ಷರಾಗಿ ಸುನೀತಾ ಆನಂದ್ ರೆಡ್ಡಿ Congress ಪಕ್ಷದಿಂದ ಆಯ್ಕೆ. Kyasamballi Grama Panchayat ನೂತನ ಅಧ್ಯಕ್ಷರಾಗಿ Congress ಬೆಂಬಲಿತ ಅಭ್ಯರ್ಥಿ ಸುನೀತಾ ಆನಂದ್ ರೆಡ್ಡಿರವರು ಇಂದು ಆಯ್ಕೆಯಾಗಿದ್ದಾರೆ. ಈ ಹಿಂದಿನ ಅಧ್ಯಕ್ಷರಾದ ಜಯರಾಮ್ ರೆಡ್ಡಿರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿದ್ದು, ಪಂಚಾಯಿತಿ ವ್ಯಾಪ್ತಿಯ ಒಟ್ಟು 20 ಸದಸ್ಯರ ಪೈಕಿ 12 ಸದಸ್ಯರು Congress ಬೆಂಬಲಿತ ಸುನೀತಾ ಆನಂದ್ ರೆಡ್ಡಿರವರ ಪರವಾಗಿ ಮತಯಾಚನೆ ಮಾಡಿದ್ದಾರೆ. ಇನ್ನುಳಿದಂತೆ 8 ಸದಸ್ಯರು ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಪರ ಮತಯಾಚಿಸಿದ್ದು, ಸುನೀತಾರವರು 4 ಮತಗಳ ಅಂತರದಿಂದ ಜೈಬೇರಿ ಬಾರಿಸಿದ್ದಾರೆ. ಇನ್ನು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ Congress ಮುಖಂಡರು ಶುಭ ಕೋರಿದ್ದು, ನೂತನ ಅಧ್ಯಕ್ಷರು ಸರ್ವ ಸದಸ್ಯರನ್ನ ಒಟ್ಟುಗೂಡಿಸಿ ಪಂಚಾಯಿತಿ ಅಭಿವೃದ್ಧಿಗೆ ನಾಂದಿ ಹಾಡಬೇಕು ಎಂದು ಕಿವಿ ಮಾತು ನುಡಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಶ್ಮಿ, ಹಿರಿಯ Congress ಮುಖಂಡರು ವೆಂಕಣ್ಣ, ವಿಜಯರಾಘವರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆಮೋ ಲಕ್ಷ್ಮೀನಾರಾಯಣ್, bethamangala ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವೇಣು ಕಾರ್ತಿಕ್, ಮುಖಂಡರಾದ ಸ್ಕೂಲ್ ವೆಂಕಟೇಶ್, ಪದ್ಮನಾಭ ರೆಡ್ಡಿ ಸೇರಿದಂತೆ ಇತರೆ Congress ಮುಖಂಡರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು ಇದ್ದರು.
ಈ ಥರ election ಯಾವಾಗಲೂ ನಡೀತಾ ಇರಲಿಲ್ಲ. ಯಾವಾಗಲೂ ಅನಾನಿಮಸ್ ಮಾಡಿಕೊಂಡು ಅಭಿವೃದ್ಧಿ ಕೆಲಸಗಳ ಮೇಲೆ ಗಮನ ಇಟ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ವಿ ಅಂತ.
పెట్టుకో ಮೊನ್ನೆ
ಇದರಲ್ಲಿ ಈಗ election ಅದು ಇದು ಅಂತ ಹೇಳಿ ಬಂದು ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ತಾ ಇದೆ. ಎಲ್ಲ ಸೇರಿ ಎಲ್ಲರೂ ಒಟ್ಟುಗೂಡಿಸಿ, ಎಸ್ಪೆಷಲಿ ಮಹಿಳೆಯರು ಜಾಸ್ತಿ ಇದ್ದಾರೆ ನಮ್ಮ ಪಂಚಾಯತಿಲಿ, ಅವ್ರನ್ನೆಲ್ಲ ಸೇರಿಸಿ ಆದಷ್ಟು ಅನಾನಿಮಸ್ ಆಗಿ ಮಾಡೋಣ ಅಂತ ಇದ್ವಿ. ಆದರೆ ಒಪ್ತೀರಾ ಯಾರೊಬ್ರು ಹಾಕಿ ಈಗ ಎಲೆಕ್ಷನಲ್ಲಿ ಗೆದ್ದಂಗೆ ಆಯಿತು Congress ಪಾರ್ಟಿ. ಅದಕ್ಕೆಲ್ಲ ನಾನು ಶುಭ ಕೊಡ್ತಾ ಇದ್ದೀನಿ ಎಲ್ಲ ಮೆಂಬರ್ಸ್ಗೂ. ಇನ್ನು ಮುಂದೆ ಆದರೂ ಏನು ವ್ಯತ್ಯಾಸಗಳಿಲ್ಲದೆ ಚೆನ್ನಾಗಿ ಅಭಿವೃದ್ಧಿ ಆಗಲಿ ನಮ್ಮ ಪಂಚಾಯತಿ, Kyasamballi ಪಂಚಾಯತಿ ಅಂತ ಹೇಳಿ ನನ್ನ ಒಂದು ಆಸೆ, ನನ್ನ ಒಂದು ಬ್ಲೆಸ್ಸಿಂಗ್ಸ್ ಎಲ್ರಿಗೂ ಇದೆ. Thank you.
ಜಾಗ ಇದು. ಈ ಜಾಗದಲ್ಲಿ ಯಾವಾಗಲೂ ಕೂಡ ನಮ್ಮ ಹಿರಿಯರಾದ ವೆಂಕಣ್ಣವ್ರು ಹೇಳ್ದಂಗೆ ಯಾವಾಗಲೂ ಕೂಡ ಎನಾನಿಮಸ್ ಆಗ್ತಕ್ಕಂಥ ಒಂದು ಗುರುತರವಾದ ಜವಾಬ್ದಾರಿ. ಆದ್ರೆ ಕಾರಣಾಂತರಗಳಿಂದ ಮೊನ್ನೆ ಜಯರಾಮ್ ರೆಡ್ಡಿ ಅವ್ರನ್ನ ಮಾಡ್ಬೇಕಂತ ಪರಿಸ್ಥಿತಿ ಜಯರಾಮ್ ರೆಡ್ಡಿ ಅವ್ರು ಮಾಡಿದ್ರು. ಮೊಟ್ಟ ಮೊದಲ ಬಾರಿಗೆ ನಾವು ಜಯರಾಮ್ ರೆಡ್ಡಿ ಅವ್ರಿಗೆ thanks ಹೇಳ್ಬೇಕು. ಯಾಕೆಂದ್ರೆ ಕೊಟ್ಟ ಮಾತಿನಂತೆ ನೀನು ರಾಜೀನಾಮೆ ಕೊಡಪ್ಪ ಅಂತ ಹೇಳಿ ನಮ್ಮ MLA ಅವರು ಮತ್ತು ನಮ್ಮ ಗೋವಿಂದ ಗೌಡರು ಹೇಳಿದ ತಕ್ಷಣನೇ ಅದನ್ನು ರಾಜೀನಾಮೆ ಕೊಟ್ಬಿಟ್ಟು ಅದನ್ನ ಒಂದು ಮಾತನ್ನ ಅದನ್ನು ಪರಿಪಾಲನೆ ಮಾಡ್ಕೊಂಡ. ಅದ್ರ ಪ್ರಕಾರವಾಗಿ ಏನು ಮಾಡಬೇಕು ಅಂತ ಅವತ್ತು ಮಾತಿತ್ತು. ಆ ಎಮ್ಮನ ಇವತ್ತು ಚೇರ್ಮನ್ ಆಗಿ ಇಲ್ಲಿ ಮಾಡಿದೀವಿ. ಎಲ್ಲರೂ ಕೂಡ ಈ ಭಾಗದ ಎಲ್ಲಾ ನಮ್ಮ Congress ಮುಖಂಡರು ಕೂಡ ಎಲ್ಲರೂ ಕೂಡ ನಾವು ಅವರಿಗೆ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಎಲ್ಲರೂ ಕೂಡ MLA ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಕಂಕಣಬದ್ಧರಾಗಿ ಆ ಒಂದು ಕೆಲಸವನ್ನು ಎಲ್ಲರೂ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರೂ ಅನ್ಯೋನ್ಯವಾಗಿ ಇದು ಮಾಡ್ಕೊಂಡು ಹಿರಿಯರ ಒಂದು ಆಶೀರ್ವಾದವನ್ನು ಪಡೆದು ವೆಂಕಣ್ಣವರು, ವಿಜಯರಾಘವ ರೆಡ್ಡಿ ಇರ್ಬೋದು, ಪದ್ಮನಾಭ ರೆಡ್ಡಿ ಇರ್ಬೋದು, ನಮ್ಮ ಪ್ರಕಾಶು ಎಲ್ಲರೂ ಕೂಡ ನಮ್ಮ ಇವಾಗ ತಾನೇ ಸೀಟ್ ಬಿಟ್ಕೊಟ್ಟಂತ ಜಯರಾಮ್ ರೆಡ್ಡಿ ಇರ್ಬೋದು, ಎಲ್ಲರೂ ಕೂಡ ಅನುಸರಿಸ್ಕೊಂಡು ಊರಿನ ಅಭಿವೃದ್ಧಿಯನ್ನ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ನಾನು ಎಲ್ಲರನ್ನು ಕೂಡ
ಹೇಳಿದ್ವಿ, ಆಯಮ್ಮ ಕ್ಯಾಂಡಿಡೇಟ್ ಆಗಬೇಕು ಅಂತಿದ್ರು. ಆ ಕಾರಣಾಂತರಗಳಿಂದ ನಮ್ಮ ಜಯರಾಮ್ ರೆಡ್ಡಿನ ಮಾಡಿದ್ರು. ಅವಾಗ ಆ ಟೈಮಲ್ಲೇ ನೆಕ್ಸ್ಟ್ ಟೈಮ್ ನಿಮ್ಮನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ನಮ್ಮ MLA ಅವರು ಹೇಳಿದ್ರು. ಆ ಮಾತು ಪ್ರಕಾರ ಇವತ್ತು ಜಯರಾಮ್ ರೆಡ್ಡಿ ಬಿಟ್ಟುಕೊಟ್ಟು ಈಗ ಚೇರ್ಮನ್ ಆಗಿ ಮಾಡಿದ್ವಿ. ಎಲ್ಲ ಮೆಂಬರ್ಸ್ ಎಲ್ಲ ಸಹಕಾರ ಕೊಟ್ಟು ನಮ್ಮ ಮೇಡಮ್ ಏನು ಹೇಳಿದ್ರೆ ಆ ಮಾತು ಪರವಾಗಿ ನಮ್ಮ ಲೀಡರ್ಸ್ ಎಲ್ಲರೂ ಸೇರಿ ಅವ್ರನ್ನ ಇವತ್ತು ಚೇರ್ಮನ್ ಆಗಿ ಮಾಡಿದ್ವಿ. ನೆಕ್ಸ್ಟ್ ಅವರು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ಹೇಳ್ತಾ ಎಲ್ರಿಗೂ thanks ಹೇಳ್ತಾ ನಾನು ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಮಾತು ನಮ್ಗೆ ನಡೆಸ್ಕೊಟ್ರು. ಮುಂದಿನ ಆಗಬೇಕಾಗಿತ್ತು. ಆವಾಗ ಕಾರಣಾಂತರದಿಂದ ನಮ್ಮ ಮೇಡಮ್ನವರು ಬೇರೆಯವ್ರಿಗೆ ಮಾಡ್ತೀವಿ, ನಿಮಗೆ ನೆಕ್ಸ್ಟ್ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ಥರ ಮಾತು ನಡ್ಕೊಂಡಿದ್ದಾರೆ. ಅವರು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ.